ಎಲ್ಲರಿಗೂ ನಮಸ್ಕಾರ. ಕನ್ನಡದ ಕಲೆ ಮತ್ತು ಸಾಹಿತ್ಯ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಗೆ ಗೊತ್ತಿರುವ ಹಾಗೆ ನಿನ್ನೆ ನಡೆದಿರು ನಡೆದಿರುವಂತಹ ಪರೀಕ್ಷೆ ಕೆ ಪಿ ಎಸ್ ಸಿ ಅವರು ಕಂಡಕ್ಟ್ ಮಾಡಿರುವಂಥ ಪರೀಕ್ಷೆ ಪಿ ಡಿ ಒ ಅಥವಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎನ್ನುವಂಥ ಪರೀಕ್ಷೆ. ಅದರಲ್ಲಿ ಮುಖ್ಯವಾಗಿ ಎರಡು ಪತ್ರಿಕೆಗಳಿಗೆ ಪರೀಕ್ಷೆ ನಡೆದಿರ್ತದೆ. ಒಂದು ಪೇಪರ್ ಒನ್, ಪೇಪರ್ ಟೂ. ಅದರಲ್ಲಿ ಜನರಲ್ ನಾಲೆಜ್, ಇನ್ನೊಂದು ಕನ್ನಡ ಜ್ಞಾನ, ಕಂಪ್ಯೂಟರ್ ಜ್ಞಾನ ಜೊತೆಗೆ ಇಂಗ್ಲೀಷ್ ಜ್ಞಾನದ ಕುರಿತಾದಂಥ ಒಂದು ಪ್ರಶ್ನೆ ಪತ್ರಿಕೆ. ನಾವೀಗಾಗಲೇ ಕನ್ನಡದ ಈಗಾಗಲೇ ನಾವು ಪೇಪರ್ ಒನ್ ಪತ್ರಿಕೆ ಕುರಿತಾಗಿ ಚರ್ಚೆ ಮಾಡಿದ್ದೇವೆ. ಸರಿಯಾದಂಥ ಸಂಭವನೀಯ ಉತ್ತರಗಳನ್ನು ಅಂದರೆ ಶೇಕಡ ನೂರರಷ್ಟು ಪರಿಪ್ರಮಾಣದಲ್ಲಿ ನಾವು ಸರಿಯಾದಂಥ ಉತ್ತರವನ್ನು ಕೊಡಲಿಕ್ಕೆ ನೋಡ್ತಾ ಪ್ರಯತ್ನ ಮಾಡಿದ್ದೇವೆ. ಮುಂದಿನ ಹಂತ ಅಂದರೆ ಸಂಭವನೀಯ ಉತ್ತರ ನಾವು ಈಗ ಕೊಡ್ತಾ ಇರುವಂಥದ್ದು. ಮುಂದೆ ಪ್ರಾಧಿಕಾರದಿಂದ ಕೆ ಕೀ ಆನ್ಸರ್ ಬಂದ ನಂತರ ನಾವು ಮತ್ತೆ ಅದರ ಬಗ್ಗೆ ಚರ್ಚೆ ಮಾಡೋಣ. ಈಗ ನಾವು ಸರಿಯಾದ ಉತ್ತರವನ್ನು ಮಾತ್ರ ನಾವು ಹೇಳ್ತಾ ಹೋಗ್ತೇವೆ. ಪಾರ್ಟ್ ಒನ್ ಈಗಾಗಲೇ ನಾವು ನಮ್ಮ ಚಾನಲ್ನ ಮೂಲಕ ನಾವು ವಿಡಿಯೋವನ್ನು ಹಾಕಿದ್ದೇವೆ. ಇದು ಎರಡನೆಯ ಭಾಗವಾಗಿ ನಾವು ಪ್ರಶ್ನೆಯನ್ನು ಪ್ರಶ್ನೆ ಸರಿಯಾದಂಥ ಉತ್ತರವನ್ನು ನಾವು ಇಲ್ಲಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೇವೆ. ನೇರವಾಗಿ ನಾವು ಪ್ರಶ್ನೆ ಕಡೆಗೆ ಹೋಗೋಣ. ಜೊತೆಗೆ ಮುಖ್ಯವಾಗಿ ಸ್ನೇಹಿತರೆ, ಯಾರೆಲ್ಲ ಈ ಒಂದು ಚಾನಲನ್ನು ವೀಕ್ಷಿಸ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಸರಿಯಾದಂಥ ಮಾಹಿತಿಯನ್ನು ಕೂಡ ನಾವು ಇದರಿಂದ ಇದರ ಮೂಲಕ ನಾವು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ ನೇರವಾಗಿ ಪ್ರಶ್ನೆ ಪತ್ರಿಕೆ ಕಡೆಗೆ ಹೋಗೋಣ. ಪ್ರಶ್ನೆ ಐವತ್ತ ನಿನ್ನೆ ಐವತ್ನಾಲ್ಕರ ತನಕ ನಾವು ಹಾಕಿದ್ದೇವೆ ಈಗಾಗಲೇ ಮೊದಲ ವಿಡಿಯೋದಲ್ಲಿ. ಈಗ ಐವತ್ತೈದನೇ ಪ್ರಶ್ನೆ, ಆಡಳಿತಾತ್ಮಕ ಕಾರ್ಯಗಳ ಮೇಲೆ ನ್ಯಾಯಾಂಗ ನಿಯಂತ್ರಣ ನ್ಯಾಯಾಂಗ ನಿಯಂತ್ರಣ ಈ ತತ್ವಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಆಡಳಿತಾತ್ಮಕ ಕಾರ್ಯಗಳ ಮೇಲೆ ನ್ಯಾಯಾಂಗ ನಿಯಂತ್ರಣ ಈ ತತ್ವಕ್ಕೆ ಸಂಬಂಧಿಸಿದೆ. ಇಲ್ಲಿ ಉತ್ತರ ಮೂರನೇದು ನ್ಯಾಯಾಂಗ ವಿಮರ್ಶೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಇನ್ನು ಜಂಟಿ ಸಂಸದೀಯ ಸಮಿತಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವುದು ಸರಿಯಾಗಿದೆ? ಇದೊಂದು ತಾತ್ಕಾಲಿಕ ಸಮಿತಿ ಸರಿಯಾಗಿದೆ. ಅದು ಇದು ಸಂಸತ್ತಿನ ಎರಡು ಸದನಗಳ ಸದಸ್ಯರನ್ನು ಒಳಗೊಂಡಿರ್ತದೆ. ಇದು ಕೂಡ ಸರಿಯಾಗಿದೆ. ಇವೆರಡೂ ಕೂಡ ಸರಿಯಾಗಿದೆ. ಇದು ಇಪ್ಪತ್ತೆರಡು ಸದಸ್ಯರನ್ನು ಹೊಂದಿರ್ತದೆ. ಇದರ ಶಿಫಾರಸುಗಳು ಸರ್ಕಾರ ಕಡ್ಡಾಯವಾಗಿ ಪಾಲಿಸಬೇಕಾಗಿದೆ. ಸೊ ಇಲ್ಲಿ ಎರಡು ಸರಿಯಾಗಿದೆ ಮತ್ತು ಉಳಿದದ್ದೆಲ್ಲ ತಪ್ಪು ಅಂತ ನಾವು ವ್ಯಾಖ್ಯಾನಿಸ್ಬೋದು. ಇನ್ನು ಐವತ್ತಾರನೇ ಪ್ರಶ್ನೆ, ನಾಗರಿಕ ಸೇವಕರಿಗೆ ಸಾಂವಿಧಾನಿಕ ರಕ್ಷಣೆಗಳನ್ನು ನೀಡುವ ಅನುಚ್ಛೇದ ತ್ರೀ ಲೆವೆನ್ ಅಂದರೆ ತ್ರೀ ಹಂಡ್ರೆಡ್ ಲೆವೆನ್ ಅಂತ ಮುನ್ನೂರ ಹನ್ನೊಂದು ಸರಿಯಾದಂಥ ಉತ್ತರ. ಇನ್ನು ಐವತ್ತ ಏಳನೇ ಪ್ರಶ್ನೆ, ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದಂತೆ ಈ ಕೆಳಕಂಡ ಯಾವುದು ಸರಿಯಾಗಿರುವುದಿಲ್ಲ ಅಂತ ಕೇಳಿದರೆ, ಒಂದು, ಇದನ್ನು ಅನುಚ್ಛೇದ ಇನ್ನೂರ ಎಂಬತ್ತರ ಅಡಿಯಲ್ಲಿ ರಾಷ್ಟ್ರಪತಿಯವರಿಂದ ರಚಿಸಲ್ಪಡ್ತದೆ. ಎರಡನೆಯದು, ಇದು ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಹಣಕಾಸು ಸಂಬಂಧವನ್ನು ವ್ಯಾಖ್ಯಾನಿಸುತ್ತದೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮೊದಲ ಹಣಕಾಸು ಆಯೋಗ ಆಯೋಗ ರಚನೆಯಾಯಿತು. ಈಗಿನ ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರು ಎನ್ ಕೆ ಸಿಂಗ್. ಸೊ ಇಲ್ಲಿ ಇದು ಸರಿಯಾದಂಥ ಉತ್ತರ.
ಐವತ್ತ ಎಂಟನೇ ಪ್ರಶ್ನೆ ನೋಡಿ, ಐವತ್ತೆಂಟನೇ ಪ್ರಶ್ನೆ ಆಗಿದೆ. ಈಗ ಐವತ್ತೊಂಬತ್ತನೇ ಪ್ರಶ್ನೆ, ಅಧ್ಯಾದೇಶವು ಒಂದು ಅನ್ನುವಂಥದ್ದು ರಾಷ್ಟ್ರಪತಿಯವರ ಕಾರ್ಯಾಂಗೀಯ ಅಧಿಕಾರ, ರಾಷ್ಟ್ರಪತಿಯವರ ಶಾಸನೀಯ ಅಧಿಕಾರ, ಸಂಸತ್ತಿನ ಅಧಿವೇಶನ ಇಲ್ಲದಿರುವ ಸಮಯದಲ್ಲಿ ಹೊರಡಿಸಲಾಗ್ತದೆ. ಸಂವಿಧಾನದ ಅನುಚ್ಛೇದ ಒಂದು ನೂರ ಇಪ್ಪತ್ತ ಮೂರನೇ ಅಧ್ಯಾದೇಶ ಹೊರಡಿಸುವುದಕ್ಕೆ ಅವಕಾಶ ಕಲ್ಪಿಸುತ್ತದೆ. ಈ ಕೆಳಗಿನವುಗಳಲ್ಲಿ ಯಾವುದು ನಿಜ ಅಂತ ಕೇಳಿದ್ದಾರೆ. ಇಲ್ಲಿ ಎ ತಪ್ಪಾಗಿದೆ, ಉಳಿದದ್ದೆಲ್ಲ ಸರಿ. ಬಿ ಸರಿ, ಸಿ ಸರಿ, ಡಿ ಇದು ಸರಿಯಾಗಿದೆ. ಸೊ ಆಯ್ಕೆ ನಾಲ್ಕು ಆಗ್ತದೆ. ಇನ್ನು ಅರವತ್ತನೆಯ ಪ್ರಶ್ನೆ, ಭಾರತದಲ್ಲಿ ಒಂಬಡ್ಸ್ಮನ್ಗೆ ಸಂಬಂಧಿಸಿದಂತೆ ಈ ಕೆಳಕಂಡ ಯಾವುದು ಸರಿಯಾಗಿರುವುದಿಲ್ಲ? ಲೋಕಪಾಲ ಮತ್ತು ಲೋಕಾಯುಕ್ತ ಪದಗಳನ್ನು ಮೊದಲು ಬಳಸಿದವರು ಎಲ್ ಎಂ ಸಿಂಘ್ವಿ. ಸಾಂವಿಧಾನಿಕ ಸ್ಥಾನಮಾನ ಹೊಂದಿದೆ, ಶಾಸನಬದ್ಧ ಸಂಸ್ಥೆಗಳಾಗಿವೆ, ನಾಗರಿಕ ಸೇವಕರ ಮೇಲಿನ ಭ್ರಷ್ಟಾಚಾರ ಆರೋಪಗಳನ್ನು ವಿಚಾರಣೆ ನಡೆಸುತ್ತದೆ. ಇಲ್ಲಿ ಒಂಬಡ್ಸ್ಮನ್ ಸಂಬಂಧಿಸಿದ್ದು ಸಾಂವಿಧಾನಿಕ ಸ್ಥಾನಮಾನ ಹೊಂದಿದೆ. ಇನ್ನು ಅರವತ್ತ ಒಂದನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕದಲ್ಲಿನ ಈ ಆಡಳಿತ ಉಪಕ್ರಮವಾಗಿರುವುದಿಲ್ಲ? ಇದು ಕುಟುಂಬ ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು ಅರವತ್ತೆರಡನೇ ಪ್ರಶ್ನೆ, ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಇದೆ. ಇಲ್ಲಿ ಜಾಗತಿಕ ಡಿಜಿಟಲ್ ಆರೋಗ್ಯ ಉಪಕ್ರಮ ವಿಶ್ವ ಆರೋಗ್ಯ ಸಂಸ್ಥೆ ನಿರ್ವಹಿಸುವ ರಾಷ್ಟ್ರೀಯ ಡಿಜಿಟಲ್ ಆರೋಗ್ಯ ಪರಿವರ್ತನೆಗೆ ಬೆಂಬಲಿಸುವಲ್ಲಿ ಸಕ್ರಿಯವಾಗಿ ತೊಡಗಿರುವ ಸಂಘಟನೆಗಳು, ಸಂಸ್ಥೆಗಳು ಮತ್ತು ಸರ್ಕಾರದ ತಾಂತ್ರಿಕ ಏಜೆನ್ಸಿಗಳ ಒಂದು ಜಾಲವಾಗಿದೆ. ಇದು ಸರಿಯಾಗಿದೆ. ಉಳಿದದ್ದು ಭಾರತ ಇನ್ನೂ ಜಾಗತಿಕ ಡಿಜಿಟಲ್ ಆರೋಗ್ಯ ಉಪಕ್ರಮ ಸದಸ್ಯ ರಾಷ್ಟ್ರವಾಗಿಲ್ಲ. I G D H ಎಲ್ಲರಿಗೂ ಗುಣ ಗುಣಮಟ್ಟದ ಸೇವೆಯನ್ನು ನೀಡುವುದಕ್ಕೆ ಸ್ವತಂತ್ರ ರಾಷ್ಟ್ರಗಳ ಸಾರ್ವಭೌಮತೆಯ ಕಾನೂನುಗಳು, ನಿಬಂಧನೆಗಳು ಮತ್ತು ಉಕ ಉಪಕ್ರಮಗಳಲ್ಲಿ ಹಸ್ತಕ್ಷೇಪ ಮಾಡಬಹುದಾಗಿದೆ. ಮೇಲ್ಕಂಡವುಗಳಲ್ಲಿ ಯಾವ ಹೇಳಿಕೆಯು ಸರಿಯಾಗಿವೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಎ. ಸೊ ಇಲ್ಲಿ ಎ ಮಾತ್ರ ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ ಐವತ್ತು ಅರವತ್ತ ಮೂರನೇ ನೋಡಿ, ಪೊಲೀಸರು ವಾಹನಗಳ ವೇಗ ಮಿತಿಯನ್ನು ಅಳೆಯಲು ಉಪಯೋಗಿಸುವ ರೆಡಾರ್ ಈ ಕೆಳಗಿನ ಯಾವ ತತ್ವದ ಆಧಾರದಲ್ಲಿ ಕೆಲಸ ಮಾಡ್ತದೆ? ಇದು ಡೂಪ್ಲರ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ, ಡೂಪ್ಲರ್ ಪರಿಣಾಮ. ಇನ್ನು ಅರವತ್ನಾಲ್ಕನೇ ಪ್ರಶ್ನೆ, ಭಾರತೀಯ ನ್ಯಾಯ ಸಂಹಿತೆ ಇಪ್ಪ ಇಪ್ಪತ್ತು ಇಪ್ಪತ್ತ್ಮೂರರ ಕುರಿತಂತೆ ಈ ಕೆಳಕಂಡ ಯಾವ ಹೇಳಿಕೆಗಳು ಸರಿಯಾಗಿದೆ? ಲಘು ಅಪರಾಧಗಳಿಗೆ ಸಮುದಾಯ ಸೇವೆ ಮಾಡುವ ಉಪಬದ ಉಪಬಂಧ ಕಲ್ಪಿಸುವ ಮೂಲಕ ಇದು ನ್ಯಾಯ ಕೇಂದ್ರಿತ ದೃಷ್ಟಿಕೋನ ಮೇಲೆ ಆಧಾರಿತವಾಗಿದೆ. ಇದು ಭಯೋತ್ಪಾದಕ ಕೃತ್ಯಗಳಿಗೆ ಸಂಬಂಧಿಸಿದಂತೆ ಉಪಬಂಧವನ್ನು ಒಳಗೊಂಡಿದೆ. ಭಾರತೀಯ ನ್ಯಾಯ ಸಂಹಿತೆ ಇಪ್ಪತ್ತ್ಮೂರರ ಅಡಿಯಲ್ಲಿ ವೈವಾಹಿಕ ಅತ್ಯಾಚಾರವನ್ನು ಪರಿಭಾಷಿಸಲಾಗಿದೆ ಅಂತ ಕೇಳಿದ್ದಾರೆ. ಇದರ ಉತ್ತರ ಅನ್ನುವಂಥದ್ದು ನಾವು ಪ್ರಾಧಿಕಾರದಿಂದ ಬಂದ ನಂತರ ನಾವು ಅದರ ಬಗ್ಗೆ ಡಿಸ್ಕಸ್ ಮಾಡುವ ಅಂತ ನಾವು ಹೇಳ್ತಾ ಮುಂದಿನ ಪ್ರಶ್ನೆ ಅರವತ್ತ ಮೂರನೆಯ ಪ್ರಶ್ನೆ ನೋಡಿ. ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ತರಲು ಸಾಂವಿಧಾನಿಕ ಯಾವ ಅನುಚ್ಛೇದದಲ್ಲಿ ಉಪ ಉಪಬಂಧಿಸಲಾಗಿದೆ? ಇನ್ನೂರ ನಲವತ್ನಾಲ್ಕು ಸರಿಯಾದಂಥ ಆಯ್ಕೆ. ಇನ್ನು ಅರವತ್ತ ಆರನೆಯ ಪ್ರಶ್ನೆ, ಆಧುನೀಕರಣವೆಂಬುದು ಸಾಮಾಜಿಕ ಪರಿವರ್ತನೆಯ ಪ್ರಕ್ರಿಯೆಯಾಗಿದ್ದು ಇದರ ಮೂಲಕ ಕಡಿಮೆ ಅಭಿವೃದ್ಧಿ ಹೊಂದಿದ ಸಮಾಜಗಳು ಹೆಚ್ಚಿನ ಅಭಿವೃದ್ಧಿ ಹೊಂದಿದ ಸಮಾಜಗಳಿಂದ ತೀರಾ ಸಾಮಾನ್ಯವಾಗಿರುವ ಲಕ್ಷಣಗಳನ್ನು ಪಡೆದುಕೊಳ್ಳುತ್ತಿವೆ. ಈ ವ್ಯಾಖ್ಯಾನವನ್ನು ನೀಡಿದವರು ಯಾರು? ರೂಟಾ ಮತ್ತು ವಾರ್ಡ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಇನ್ನು ಪ್ರಶ್ನೆ ಅರವತ್ತೇಳು, ಈ ಕೆಳಕಂಡ ಯಾವ ಆಯ್ಕೆಯು ಎಂ ಕೆ ರಂಜಿತ್ ಸಿನ್ಹಾ ಮತ್ತು ಇತರರ ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ ಹಾಗೂ ಇತರರ ಮೊಕದ್ದಮೆಯಲ್ಲಿನ ಸರ್ವೋಚ್ಚ ನ್ಯಾಯಾಲಯದ ಇತ್ತೀಚಿನ ತೀರ್ಪನ್ನು ಸರಿಯಾಗಿ ವಿವರಿಸುತ್ತದೆ? ಇದರಲ್ಲಿ ಮುಖ್ಯವಾಗಿ ಜನರು ಹವಾಮಾನ ಬದಲಾವಣೆಯ ಪ್ರತಿಕೂಲ ಪರಿಣಾಮಗಳಿಂದಾಗಿ ಮುಕ್ತರಾಗಿರುವ ಮೂಲಭೂತ ಹಕ್ಕನ್ನು ಹೊಂದಿರುತ್ತಾರೆ. ಇದು ಸರಿಯಾದಂಥ ಉತ್ತರ. ಪ್ರಶ್ನೆ ಅರವತ್ತೆಂಟನೇದು, ಕರ್ನಾಟಕದಲ್ಲಿ ವಾಸಿಸುತ್ತಿರುವ ಬುಡಕಟ್ಟು ಸಮೂಹಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಬಿ ಸರಿಯಾಗಿದೆ, ಇರುಳಿಗ, ಸಿ ಸರಿಯಾಗಿದೆ, ಸೋಲಿಗ, ಇನ್ನೊಂದು ಡಿ ಸಿದ್ದಿ ಸರಿಯಾಗಿದೆ. ಸೊ ಹಾಗಾಗಿ ಬಿ ಸಿ ಡಿ ಆಯ್ಕೆ ಎರಡು, ಆಯ್ಕೆ ಎರಡು ಸರಿಯಾದಂಥ ಉತ್ತರ. ಇನ್ನು ಅರವತ್ತೊಂಬತ್ತನೇ ಪ್ರಶ್ನೆ, ಪೇಂಟ್ ಸ್ಪ್ರೇ ಗನ್ ಕಾರ್ಯನಿರ್ವಹಿಸುವ ತತ್ವ ಬರ್ಲೋನಿಯ ತತ್ವ ಸರಿಯಾದಂಥ ಉತ್ತರ. ಇನ್ನು ಎಪ್ಪತ್ತನೆಯ ಪ್ರಶ್ನೆ, ಕರ್ನಾಟಕ ಸರ್ಕಾರವು ಜಾರಿಗೆ ತಂದ ಯುವ ನಿಧಿ ಸಂ ಯೋಜನೆಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಾಗಿದೆ? ನಾಲ್ಕು ಒಟ್ಟು ಆರು ಗ್ಯಾರಂಟಿಗಳನ್ನು ಸರ್ಕಾರ ಕೊಟ್ಟಿರುವಾಗ ಆ ಸರ್ಕಾರದಲ್ಲಿ ಬಂದಿರುವಂಥ ಯುವ ನಿಧಿ ಇದರಲ್ಲಿ ನಿರುದ್ಯೋಗಿ ಪದವೀಧರರಿಗೆ ಮಾಸಿಕ ಮೂರು ಸಾವಿರ ಹಣವನ್ನು ಸಹಾಯವನ್ನು ಒದಗಿಸುವುದು ಸರಿಯಾಗಿದೆ. ನಿರುದ್ಯೋಗಿ ಡಿಪ್ಲೊಮಾ ಪದವೀಧರರಿಗೆ ಮಾಸಿಕ ಒಂದೂವರೆ ಸಾವಿರ ಒದಗಿಸುವುದು ಇದು ಕೂಡ ಸರಿಯಾದಂಥ ಆಯ್ಕೆಯಾಗಿದೆ. ಇನ್ನು ಪ್ರಶ್ನೆ, ಅಭ್ಯರ್ಥಿಗಳು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರು ಶೈಕ್ಷಣಿಕ ವರ್ಷದಲ್ಲಿ ಪದವಿ ಪಡೆದಿರಬೇಕು, ಇದು ಕೂಡ ಸತ್ಯವಾಗಿದೆ. ಹಾಗಾಗಿ ಮೇಲಿನ ಎಲ್ಲವೂ ಸರಿಯಾದಂಥ ಆಯ್ಕೆ ಆಗ್ತದೆ. ಇನ್ನು ಎಪ್ಪತ್ತ ಒಂದನೆಯ ಪ್ರಶ್ನೆ, ಅಶೋಕ್ ಮೆಹ್ತಾ ಸಮಿತಿಯ ಶಿಫಾರಸಿನ ಮೇರೆಗೆ ಪಂಚಾಯತ್ ರಾಜ್ ಪುನಶ್ಚೇತನ ಕ್ರಮ ತೆಗೆದುಕೊಂಡ ರಾಜ್ಯಗಳು ಯಾವುದಲ್ಲ ಅಂತ ಕೇಳಿದ್ದಾರೆ. ಕರ್ನಾಟಕ, ಪಶ್ಚಿಮ ಬಂಗಾಳ, ಆಂಧ್ರ ಪ್ರದೇಶ ಅಂತ ಕೇಳಿದ್ದಾರೆ. ಉತ್ತರ ಈ ಮೂರು ಕೂಡ ಸರಿಯಾದಂಥ ಉತ್ತರ ಆಗ್ತದೆ. ಕರ್ನಾಟಕ ಹೌದು, ಬಂಗಾಳ ಹೌದು, ಮತ್ತು ಆಂಧ್ರ ಪ್ರದೇಶ ಹೌದು. ಇನ್ನು ಪ್ರಶ್ನೆ ಪಂಚ ಎಪ್ಪತ್ತೆರಡನೇದು, ಪಂಚಾಯತ್ ರಾಜ್ ವಿಷಯವು ಭಾರತ ಸಂವಿಧಾನದ ಡ್ಯಾಶ್ನಲ್ಲಿದೆ ಅಂತ ಇದೆ, ರಾಜ್ಯ ಪಟ್ಟಿಯಲ್ಲಿದೆ.
ಇನ್ನು ಎಪ್ಪತ್ತ ಮೂರನೆಯ ಪ್ರಶ್ನೆ, ಪ್ರಾಜೆಕ್ಟ್ ನೆಕ್ಸಸ್ ಕುರಿತಾದ ಈ ಕೆಳಕಂಡ ಯಾವ ಹೇಳಿಕೆಗಳು ತಪ್ಪಾಗಿವೆ ಅಂತ ಕೇಳಿದ್ದಾರೆ. ಪ್ರಾಜೆಕ್ಟ್ ನೆಕ್ಸಸ್ ವಿಶ್ವ ಬ್ಯಾಂಕ್ ಪರಿಕಲ್ಪನೆಯಾಗಿದ್ದು, ಇದು ಬಹುವಿಧದ ಸ್ಥಳೀಯ ತ್ವರಿತ ಹಣ ಸಂದಾಯ ವ್ಯವಸ್ಥೆಗಳಿಗೆ ಜಾಗತಿಕವಾಗಿ ಸಂಪರ್ಕ ಕಲ್ಪಿಸುವ ಮೂಲಕ ಅಂತರಗಡಿ ಸಂದಾಯಗಳನ್ನು ಹೆಚ್ಚಿಸುವುದಕ್ಕೆ ಪ್ರಯತ್ನಿಸುತ್ತದೆ. ಬಿ ಭಾರತೀಯ reserve bank R B I project Nexus ಸೇರಿಕೊಂಡಿದೆ ಅಂತ ಇದೆ. ಇದೆರಡೂ ಕೂಡ ಅಲ್ಲ. ಸೊ ಇದು ಅಲ್ಲ, ಇದು ಅಲ್ಲ, ಅಂದರೆ ಎ ಬಿ ಅಲ್ಲ ಅನ್ನುವಂಥದ್ದು ಸರಿಯಾದಂಥ ಉತ್ತರ, ಆಯ್ಕೆ ನಾಲ್ಕು. ಎಪ್ಪತ್ನಾಲ್ಕನೇ ಪ್ರಶ್ನೆ, ಈ ಕೆಳಕಂಡ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ. ಹವಾಮಾನ ನಿರಾಶ್ರಿತ ಪದವನ್ನು ಎಲ್ಲಿಯೂ ಸ್ಪಷ್ಟವಾಗಿ ಪರಿಭಾಷಿಸಿಲ್ಲ ಅಥವಾ ಸಾವಿರದ ಒಂಬೈನೂರ ಐವತ್ತೊಂದರ ನಿರಾಶ್ರಿತರ ಒಡಂಬಡಿಕೆಯು ಹವಾಮಾನ ನಿರಾಶ್ರಿತರನ್ನು ಒಳಗೊಂಡಿಲ್ಲ. ಬಿ ಜಾಗತಿಕ ವಲಸೆ ಎರಡು ಸಾವಿರದ ಹದಿನೆಂಟರ ಒಪ್ಪಂದದಲ್ಲಿ ವಲಸೆಯ ವಲಸೆಗೆ ಹವಾಮಾನವು ಒಂದು ಮಹತ್ವದ ಕಾರಣವೆಂದು ಉಲ್ಲೇಖಿಸಲಾಗಿದೆ. ಸಾವಿರದ ಒಂಬೈನೂರ ಐವತ್ತೊಂದರ ನಿರಾಶ್ರಿತರ ಒಡಂಬಡಿಕೆಗೆ ಭಾರತವು ಪಕ್ಷಕಾರನಾಗಿಲ್ಲ ಅಂತ ಇದೆ. ಈ ಕೆಳಗೆ ನೀಡಿರುವ ಆಯ್ಕೆಗಳು ಸರಿಯಾದ ಉತ್ತರ ಎ ಬಿ ಸಿ ಎಲ್ಲವೂ ಸರಿಯಾದಂಥದ್ದು ಉತ್ತರ ಆಯ್ಕೆ ನಾಲ್ಕು. ಪ್ರಶ್ನೆ ಎಪ್ಪತ್ತೈದು, ಗ್ರಾಮ ಪಂಚಾಯತ್ಗೆ ಸಂಬಂಧಿಸಿದಂತೆ ಈ ಕೆಳಕಂಡ ಹೇಳಿಕೆಯನ್ನು ಪರಿಶೀಲಿಸಿ ಅಂತ ಕೇಳಿದ್ದಾರೆ. ಅನುಚ್ಛೇದ ಇನ್ನೂರ ನಲವತ್ತ ಮೂರು ಇನ್ನೂರ ನಲವತ್ತ ಮೂರು ಬಿ ಪಂಚಾಯತ್ಗಳ ರಚನೆ, ಸೊ ಇದು ಸರಿಯಾಗಿದೆ. ಅನುಚ್ಛೇದ ಇನ್ನೂರ ನಲವತ್ತ್ಮೂರು ಎ ಗ್ರಾಮ ಸಭೆ, ಇದು ಸರಿಯಾಗಿದೆ. ಅನುಚ್ಛೇದ ಇನ್ನೂರ ನಲವತ್ತ ಮೂರು ಕೆ ಪಂಚಾಯತ್ಗಳ ಚುನಾವಣೆ, ಇದು ಕೂಡ ಸರಿಯಾಗಿದೆ. ಹಾಗಾಗಿ ಅಲ್ಲಿ ಡಿ ಅನ್ನುವಂಥದ್ದು ಅನುಚ್ಛೇದ ಇನ್ನೂರ ನಲವತ್ತ್ಮೂರು ಎನ್ ಮೀಸಲಾತಿ ಅದು ತಪ್ಪಾಗಿದೆ. ಹಾಗಾಗಿ ಉತ್ತರ ಮೂರನೇದು ಎ ಬಿ ಸಿ ಸರಿಯಾಗಿದೆ. ಇನ್ನು ಎಪ್ಪತ್ತಾರನೆಯ ಪ್ರಶ್ನೆ, ಗ್ರಾಮ ಪಂಚಾಯತ್ಗಳ ಅಧಿಕಾರಗಳು, ಪ್ರಾಧಿಕಾರ ಮತ್ತು ಜವಾಬ್ದಾರಿಗಳನ್ನು ಸಂವಿಧಾನದ ಯಾವ ಅನುಸೂಚಿಯಲ್ಲಿ ಸೇರಿಸಲಾಗಿದೆ? ಹನ್ನೊಂದನೇ ಅನುಸೂಚಿಯಲ್ಲಿ ಸೇರಿಸಲಾಗಿದೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತ ಏಳು, ಸಂವಿಧಾನದ ಭಾಗ ಒಂಬತ್ತು ಬಿ ಈ ಕೆಳಕಂಡ ಯಾವುದಕ್ಕೆ ಸಂಬಂಧಿಸಿದ್ದು? ಸಹಕಾರ ಸಂಘಗಳು. ಎಪ್ಪತ್ತೆಂಟನೇ ಪ್ರಶ್ನೆ, ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ನೂರ ಎಂಬತ್ತಾರನೇ ಪ್ರಕರಣದ ಅನುಸಾರ ಜಿಲ್ಲಾ ಪಂಚಾಯಿತಿಯಲ್ಲಿ ಇರುವ ಸ್ಥಾಯಿ ಸಮಿತಿಗಳು ಯಾವುವು ಅಂತ ಕೇಳಿದ್ದಾರೆ. ಆರೋಗ್ಯ ಮತ್ತು ಶಿಕ್ಷಣ ಸ್ಥಾಯಿ ಸಮಿತಿ ಇದೆ, ನೀರು ಸರಬರಾಜು ಸ್ಥಾಯಿ, ಆಮೇಲೆ ಕೃಷಿ ಕೈಗಾರಿಕೆ ಸ್ಥಾಯಿ ಸಮಿತಿ ಇದೆ, ಸಾಮಾನ್ಯ ಸ್ಥಾಯಿ ಸಮಿತಿ ಇದೆ. ಇಲ್ಲಿ ಇಲ್ಲದೆ ಇರುವುದು ಯಾವುದು? ಬಿ ಮಾತ್ರ ಇಲ್ಲ. ಹಾಗಾಗಿ ಉತ್ತರ ಇದು ಸರಿಯಾದಂಥ ಉತ್ತರ ಎ ಸಿ ಡಿ ಅನ್ನುವಂಥದ್ದು ಸರಿ. ಎಪ್ಪತ್ತ ಒಂಬತ್ತನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯ ಹಣಕಾಸು ಆಯೋಗಗಳು ಮತ್ತು ಅವುಗಳ ಅಧ್ಯಕ್ಷರಿಗೆ ಸಂಬಂಧಿಸಿದಂತೆ ಪಟ್ಟಿ ನೋಡೋಣ. ಯಾವುದು ಪಟ್ಟಿ ಅಂತ ಫಸ್ಟ್ ನೋಡೋಣ. ಪಟ್ಟಿ ಹಣಕಾಸು ಆಯೋಗ ಕೊಟ್ಟಿದ್ದಾರೆ, ಅಧ್ಯಕ್ಷರು ಕೊಟ್ಟಿದ್ದಾರೆ. ಮೊದಲನೇ ಹಣಕಾಸು ರಾಜ್ಯ ಹಣಕಾಸು ಆಯೋಗ, ಎರಡನೇ ರಾಜ್ಯ ಹಣಕಾಸು ಆಯೋಗ, ಮೂರನೇ ರಾಜ್ಯ ಹಣಕಾಸು ಆಯೋಗ, ನಾಲ್ಕನೇ ರಾಜ್ಯ ಹಣಕಾಸು ಆಯೋಗ. ಈ ಕೆಳಗೆ ನೀಡಿರುವ ಸರಿಯಾದ ಆಯ್ಕೆಯನ್ನು ನಾವು ಗಮನಿಸಬೇಕು. ಇಲ್ಲಿ ಮೊದಲನೇದಾಗಿ ನೋಡಿ ಕೊಟ್ಟಿದ್ದಾರೆ ಯಾವುದು, ಇಲ್ಲಿ ಆಯ್ಕೆ ಎರಡನೇದು ಸರಿಯಾಗ್ತದೆ. ಎರಡನೇದು ಹೇಗೆ ಸರಿಯಾಗ್ತದೆ ಅಂತ ನೋಡೋಣ ಒಂದ್ಸಲ. ಇಲ್ಲಿ ನೋಡಿ, ಮೊದಲನೇ ರಾಜ್ಯ ಆಯೋಗಕ್ಕೆ ಡಾಕ್ಟರ್ ಜಿ ತಿಮ್ಮಯ್ಯ, ಎರಡನೇ ರಾಜ್ಯ ಹಣಕಾಸು ಆಯೋಗ ಕೆ ಪಿ ಸುರೇಂದ್ರನಾಥ್, ಮೂರನೇ ರಾಜ್ಯ ಹಣಕಾಸು ಆಯೋಗ ಎ ಜಿ ಕೊಡ್ಗೆ ಕೊಡ್ಗಿ, ನಾಲ್ಕನೇ ರಾಜ್ಯ ಹಣಕಾಸು ಆಯೋಗ ಸಿ ಜಿ ಚಿನ್ನಸ್ವಾಮಿ. ಹಾಗಾಗಿ ಸರಿಯಾದಂಥ ಆಯ್ಕೆ ಎರಡನೇದಾಗ್ತದೆ. ಇನ್ನು ಎಪ್ಪತ್ತ ಎಂಬತ್ತನೇ ಪ್ರಶ್ನೆ, ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ. ಕ್ಲೀನ್ ಪ್ಲಾಂಟ್ ಕಾರ್ಯಕ್ರಮವು ದೇಶಾದ್ಯಂತ ಹಣ್ಣಿನ ಬೆಳೆಗಳ ಗುಣಮಟ್ಟ ಹಾಗೂ ಉತ್ಪಾದಕತೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಬಿ ಈ ಕಾರ್ಯಕ್ರಮವನ್ನು ರಾಷ್ಟ್ರೀಯ ತೋಟಗಾರಿಕೆ ಮಂಡಳಿಯು ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ತಿನ ಸಹಯೋಗದೊಂದಿಗೆ ಜಾರಿಗೊಳಿಸಲಿದೆ. ಸಚಿವ ಸಂಪುಟವು ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಮಿಷನ್ನಿನ ಅಡಿಯಲ್ಲಿ ಕ್ಲೀನ್ ಪ್ಲಾಂಟ್ ಕಾರ್ಯಕ್ರಮಕ್ಕೆ ಅನುಮೋದನೆ ನೀಡಿದೆ. ಇಲ್ಲಿ ಮೂರು ಸರಿಯಾದಂಥ ಆಯ್ಕೆ ಆಗ್ತದೆ. ಹಾಗಾಗಿ ಸಿ ಸರಿ ಇದೆ, ಬಿ ಸರಿ ಇದೆ, ಎ ಕೂಡ ಸರಿಯಾಗಿದೆ. ಸೊ ಉತ್ತರ ನಾಲ್ಕನೇ ಆಯ್ಕೆ ಆಗ್ತದೆ. ಇನ್ನು ಎಂಬತ್ತ ಒಂದನೇದು, ಈ ಕೆಳಕಂಡ ಯಾವುದು ಜಲಜೀವನ್ ಮಿಷನ್ನ ಧ್ಯೇಯೋದ್ದೇಶಗಳಾಗಿದೆ? ಎ ಮತ್ತು ಬಿ ಸರಿಯಾದಂಥ ಆಯ್ಕೆ ಆಗ್ತದೆ, ಅಂದರೆ ಎರಡನೇ ಆಯ್ಕೆ ಸರಿಯಾಗ್ತದೆ. ಪ್ರತಿಯೊಂದು ಗ್ರಾಮೀಣ ಕುಟುಂಬಕ್ಕೆ ಎಫ್ ಎಚ್ ಟಿ ಸಿಯನ್ನು ಒದಗಿಸುವುದು, ಶಾಲೆಗಳ ಅಂಗನವಾಡಿ ಗ್ರಾಮ ಪಂಚಾಯತ್ ಕಟ್ಟಡಕ್ಕೆ ಒದಗಿಸುವುದು. ಇಲ್ಲಿ ಉತ್ತರ ಎ ಮತ್ತು ಬಿ ಸರಿಯಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಈ ಕೆಳಕಂಡ ಎಂಬತ್ತೆರಡನೇ ಪ್ರಶ್ನೆ, ಈ ಕೆಳಕಂಡ ಯಾವ ಸಮಿತಿಯಲ್ಲಿ ಭಾರತದಲ್ಲಿ ಮೂರು ಸ್ತರದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಶಿಫಾರಸು ಮಾಡಿದೆ? ಬಲವಂತರಾಯ್ ಮೆಹ್ತಾ ಸಮಿತಿ. ಎಂಬತ್ಮೂರನೇದು, ಪರಿಷ್ಕೃತ ಪರಿಷ್ಕೃತ ರಾಷ್ಟ್ರೀಯ ಗ್ರಾಮ ಸ್ವರಾಜ್ ಅಭಿಯಾನಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆ ಪರಿಗಣಿಸಿ. R G S A R ಯೋಜನೆ ಕೇಂದ್ರ ಪ್ರಾಯೋಜಿತ ಯೋಜನೆಯಾಗಿದೆ. R R G S A ಅನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಾರಂಭಿಸಲಾಯಿತು. ಈ ಯೋಜನೆ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಸ್ಥಳೀಕರಣ ಗುರಿಯನ್ನು ಹೊಂದಿದೆ. ಕೇಂದ್ರ ಮತ್ತು ಭಾರತದ ಎಲ್ಲ ರಾಜ್ಯಗಳ ನಡುವಣ ಹಣಕಾಸಿನ ಹಂಚಿಕೆಯ ಪ್ರಮಾಣದ ಅನುಪಾತವು ಅರವತ್ತು ನಲವತ್ತು ಆಗಿದೆ. ಮೇಲಿನ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತ ಕ್ವಶನ್ ಕೇಳಿದ್ದಾರೆ. ಎಲ್ಲ ನಾಲ್ಕು ಕೂಡ ಸರಿಯಾಗಿದೆ. ಎ ಬಿ ಸಿ ಡಿ ನಾಲ್ಕು ಕೂಡ ಸರಿಯಾಗಿದೆ. ಹಾಗಾಗಿ ಆಯ್ಕೆ ನಾಲ್ಕು. ಇನ್ನು ಈ ತ್ಯಾಜ್ಯ ಕುರಿತಾದ ಕೆಳಕಂಡ ಹೇಳಿಕೆ ಪರಿಶೀಲಿಸಿ.
M E I T Y ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಇ ತ್ಯಾಜ್ಯ ಉತ್ಪಾದಿಸುವ ನಗರಗಳಲ್ಲಿ ಬೆಂಗಳೂರು ಒಂದಾಗಿದೆ. ಈ ತ್ಯಾಜ್ಯ ನಿಯಮಗಳನ್ನು ಎರಡು ಸಾವಿರದ ಇಪ್ಪತ್ತೆರಡು ವಿದ್ಯುತ್ ಅಥವಾ ವಿದ್ಯುನ್ಮಾನ ಉಪಕರಣಗಳ ಉತ್ಪಾದಕರಿಗಾಗಿ ವಿಸ್ತೃತ ವಿಸ್ತೃತ ಉತ್ಪಾದಕದ ಹೊಣೆಗಾರಿಕೆಯನ್ನು ಉಪಬಂಧಿಸಿದೆ. ಭಾರತದಲ್ಲಿ ಈ ತ್ಯಾಜ್ಯದ ಶೇಕಡ ತೊಂಬತ್ತೈದರಷ್ಟನ್ನು ಔಪಚಾರಿಕ ಘಟಕಗಳಲ್ಲಿ ಮರು ಉತ್ಪಾದಿಸಲಾಗುತ್ತಿದ್ದು, ಶೇಕಡ ಐದರಷ್ಟು ಪ್ರಮಾಣದ ಈ ತ್ಯಾಜ್ಯವನ್ನು ಅನೌಪಚಾರಿಕ ವಲಯದಲ್ಲಿ ನಿರ್ವಹಿಸಲಾಗಿದೆ. ಇಲ್ಲಿ ಮೊದಲನೆಯದು ಬೆಂಗಳೂರು ಒಂದಾಗಿದೆ, ಇದು ಸರಿಯಾಗಿದೆ. ಎರಡನೇದು ಕೂಡ ಸರಿಯಾಗಿದೆ. ಈ ತ್ಯಾಜ್ಯ ಇದು ಕೂಡ ಸರಿಯಾಗಿದೆ. ಮೂರನೇದು ತಪ್ಪಾಗಿದೆ. ಸೊ ಉತ್ತರ ಎ ಮತ್ತು ಬಿ ಮಾತ್ರ, ಆಯ್ಕೆ ಒಂದು. ಇನ್ನು ಎಂಬತ್ತೈದನೇ ಪ್ರಶ್ನೆ, ಕರ್ನಾಟಕ ಸ್ಥಳೀಯ ನಿಧಿ ಪ್ರಾಧಿಕಾರಗಳ ವಿತ್ತೀಯ ಹೊಣೆಗಾರಿಕೆ ಅಧಿನಿಯಮವನ್ನು ಜಾರಿಗೊಳಿಸಿದ ವರ್ಷ ಎರಡು ಸಾವಿರದ ಮೂರು. ಇನ್ನು ಎಂಬತ್ತಾರನೇ ಪ್ರಶ್ನೆ, ಸ್ವಾಮಿತ್ವ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಇದೆ. ಇಲ್ಲೂ ಕೇವಲ ಮೂರು, ಆತ್ಮನಿರ್ಭರ ಭಾರತ್ನ ಉಪಕ್ರಮಗಳಲ್ಲಿ ಇದು ಒಂದಾಗಿದೆ. ಇದು ಸರಿಯಾದಂಥ ಆಯ್ಕೆ ಆಗ್ತದೆ. ಹಾಗಾಗಿ ಕೇವಲ ಮೂರನೇದು, ಉಳಿದದ್ದೆಲ್ಲವೂ ಕೂಡ ತಪ್ಪಾದದ್ದು. ಇನ್ನು ಎಂಬತ್ತೇಳನೆಯ ಪ್ರಶ್ನೆ, ಭಾರತ ಸಂವಿಧಾನದ ಹನ್ನೊಂದನೆಯ ಅನುಸೂಚಿಯಲ್ಲಿ ಈ ಕೆಳಕಂಡ ಯಾವುದನ್ನು ಸೇರ್ಪಡಿಸಲಾಗಿದೆ? ಭೂ ಸುಧಾರಣೆಗಳ ಅನುಷ್ಠಾನ, ಅಸಾಂಪ್ರದಾಯಿಕ ಇಂಧನ ಮೂಲಗಳು, ಸಾಂಸ್ಕೃತಿಕ ಚಟುವಟಿಕೆಗಳು, ಸಮುದಾಯದ ಆಸ್ತಿ ನಿರ್ವಹಣೆ, ಇದೆಲ್ಲವೂ ಕೂಡ ಸರಿಯಾಗಿದೆ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ಇನ್ನು ಎಂಬತ್ತ ಎಂಟನೆಯ ಪ್ರಶ್ನೆ, ಸಾವಿರದ ಒಂಬೈನೂರ ತೊಂಬತ್ತಾರರ ಪೆಸಾ ಅಧಿನಿಯಮವು ಈ ಕೆಳಕುಗಳ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಪಟ್ಟಿದೆ? ನಿರ್ದಿಷ್ಟ ಪ್ರದೇಶದ ಜನಸಮುದಾಯದ ಸ್ವಯಂ ಆಡಳಿತ, ಇದು ಸರಿಯಾದಂಥ ಆಯ್ಕೆ. ಇನ್ನು ಎಂಬತ್ತ ಒಂಬತ್ತನೆಯ ಪ್ರಶ್ನೆ, ಪಂಚಾಯತ್ ರಾಜ್. ಎಂಬತ್ತೊಂಬತ್ತನೆಯ ಪ್ರಶ್ನೆ, ಪಂಚಾಯತ್ ರಾಜ್ ವ್ಯವಸ್ಥೆಯ ಬಗ್ಗೆ ಎಲ್ಲ ಮಾಹಿತಿಯನ್ನು ಸಾರ್ವಜನಿಕರಿಗೆ ಒದಗಿಸುವ ವೇದಿಕೆಯಾದ ಕರ್ನಾಟಕ ಗ್ರಾಮ ಪಂಚಾಯತ್ ಪೋರ್ಟಲ್ನ ಹೆಸರೇನು ಅಂತ ಕೇಳಿದ್ದಾರೆ. ಪಂಚಮಿತ್ರ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು ತೊಂಬತ್ತನೆಯ ಪ್ರಶ್ನೆ, ಸ್ಥಳೀಯ ಸ್ವಯಂ ಸರ್ಕಾರಗಳ ಹಣಕಾಸು ವಿಷಯಕ್ಕೆ ಸಂಬಂಧಿಸಿದಂತೆ ಶಿಫಾರಸು ಮಾಡುವುದಕ್ಕಾಗಿ ಈ ಕೆಳಗಿನ ಯಾವ ಪರಿಶೀಲನಾಂಶಗಳನ್ನು ಮೂರನೇ ರಾಜ್ಯ ಹಣಕಾಸು ಆಯೋಗಕ್ಕೆ ನೀಡಿಲ್ಲ? ಸ್ಥಳೀಯ ಸ್ವಯಂ ಸರ್ಕಾರಗಳ ಹಣಕಾಸು ಪರಿಸ್ಥಿತಿಯ ಸುಧಾರಣೆ, ಆಯ್ಕೆ ಮೂರು ಸರಿಯಾದಂಥ ಉತ್ತರ. ಕೋಲಾರದ ಎಲೆ ಮೂಗಿನ ಬಾವಲಿ ಬಗ್ಗೆ ಈ ಕೆಳಕಂಡ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಇದನ್ನು I U C N red list ಅಪಾಯದ ಅಂಚಿನಲ್ಲಿರುವವು ಎಂದು ವರ್ಗೀಕರಿಸಿದೆ. ಕೋಲಾರದ ಎಲೆಮೂಗಿನ ಬಾವಲಿಯನ್ನು ಭಾರತೀಯ ವನ್ಯಜೀವಿ ಸಂರಕ್ಷಣಾ ಅಧಿನಿಯಮ ಎಪ್ಪತ್ತೆರಡರಲ್ಲಿ ಸಂರಕ್ಷಿಸಲಾಗಿದೆ. ಇಲ್ಲಿ ಬಿ ಮಾತ್ರ ಸರಿಯಾದಂಥ ಆಯ್ಕೆ, ಹಾಗಾಗಿ ಆಯ್ಕೆ ಎರಡು ಸರಿಯಾದಂಥ ಉತ್ತರ. ತೊಂಬತ್ತ ಮೂ ಎರಡನೇ ಪ್ರಶ್ನೆ, ಕರ್ನಾಟಕದ ವಿವಿಧ ಸರ್ಕಾರಿ ಯೋಜನೆಗಳು ಮತ್ತು ಕಾರ್ಯಕ್ರಮಗಳಿಗೆ ಸಂಬಂಧಿಸಿದ ಮಾಹಿತಿ ಮತ್ತು ಸೇವೆಗಳನ್ನು ಒದಗಿಸುವ ಪೋರ್ಟಲ್ ಮಾಹಿತಿ ಕಣಜ ಸರಿಯಾದಂಥ ಆಯ್ಕೆ.
ತೊಂಬತ್ಮೂರನೇದು, ಕೆಳಗಿನ ಮಾಹಿತಿಯನ್ನು ಎಚ್ಚರಿಕೆಯಿಂದ ಓದಿ ಮತ್ತು ನೀಡಲಾದ ಪ್ರಶ್ನೆಗಳಿಗೆ ಉತ್ತರಿಸಿ. ಎಕ್ಸ್ ವೈ ಝಡ್ ಕಂಪನಿಯ ಒಟ್ಟು ಎಂಟುನೂರ ನಲವತ್ತು ನೌಕರರಿದ್ದಾರೆ. ಅಲ್ಲಿ ವಿವಾಹಿತ ಮತ್ತು ಅವಿವಾಹಿತ ನೌಕರರ ವರ್ಗಗಳ ಎರಡು ಬಗೆಗಳಿವೆ. ವಿವಾಹಿತರಾಗಿರುವ ನೂರ ಇಪ್ಪತ್ತು ಪುರುಷ ನೌಕರರು ಒಟ್ಟು ಪುರುಷ ಅಂದರೆ ವಿವಾಹಿತ ಪ್ಲಸ್ ಅವಿ ಅವಿವಾಹಿತ ನೌಕರರ ಶೇಕಡ ಮೂವತ್ತರಷ್ಟಿದ್ದಾರೆ. ಅವಿವಾಹಿತರಾಗಿರುವ ಪುರುಷ ಮತ್ತು ಮಹಿಳೆಯರ ಸಂಖ್ಯೆ ನಡುವಿನ ವ್ಯತ್ಯಾಸ ನೂರ ಎಂಬತ್ತು ಆಗಿದೆ. ವಿವಾಹಿತ ಪುರುಷ ಪ್ಲಸ್ ಮಹಿಳೆ ಮತ್ತು ಅವಿವಾಹಿತ ಪುರುಷ ಮತ್ತು ಮಹಿಳೆ ಅವರ ಸಂಖ್ಯೆ ನಡುವಿನ ವ್ಯತ್ಯಾಸ ಎಷ್ಟು ಅಂತ ಕೇಳಿದರೆ ಸರಿಯಾದಂಥ ಆಯ್ಕೆ ಎಂಬತ್ತಾಗ್ತದೆ. ಪ್ರಾಧಿಕಾರದ ಉತ್ತರ ಏನು ಅಂತ ನೋಡೋಣ. ಅದು ಸರಿಯಾದಂಥ ಆಯ್ಕೆ ಎಂಬತ್ತು ಸರಿಯಾದಂಥ ಉತ್ತರವೇ ಆಗ್ತದೆ. ಇನ್ನು ಈ ಕೆಳಗಿನ ಸಾಫ್ಟ್ವೇರ್ಗಳಲ್ಲಿ ಯಾವುದು ಕ್ಷಯ ರೋಗಿಗಳ ಡೇಟಾಗೆ ಸಂಬಂಧಿಸಿದ ಸಾರ್ವತ್ರಿಕ ಪ್ರವೇಶದ ಮೇಲ್ವಿಚಾರಣೆಗೆ ಅವಕಾಶ ಕಲ್ಪಿಸ್ತದೆ? ನಿಕ್ಷಯ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಅದರಲ್ಲೇ ಇದೆ ನಿಕ್ಷಯ್ ಅಂತ. ಇನ್ನು ತೊಂಬತ್ತ ಐದನೇದು, ಕೆಲವು ಹ್ಯಾಂಗರ್ಗಳು ಬಟ್ಟೆಗಳು, ಎಲ್ಲ ಬಟ್ಟೆಗಳು ಡ್ರಾಯರ್ಗಳು, ಕೆಲವು ಡ್ರಾಯರ್ಗಳು ಅಲ್ಮೇರಗಳು ಅನ್ನುವಂಥ ಹೇಳಿಕೆ ಕೊಟ್ಟಿದ್ದಾರೆ. ನಿರ್ಣಯ: ಕೆಲವು ಡ್ರಾಯರ್ಗಳು ಬಟ್ಟೆಗಳಲ್ಲ, ಕೆಲವು ಹ್ಯಾಂಗರ್ಗಳು ಅಲ್ಮೇರಗಳಲ್ಲ. ನಿರ್ಣಯ ಒಂದನ್ನು ಮಾತ್ರ ಬೆಂಬಲಿಸುವುದು, ನಿರ್ಣಯ ಎರಡನ್ನು ಮಾತ್ರ ಬೆಂಬಲಿಸುವುದು, ಒಂದು ಮತ್ತು ಎರಡು ನಿರ್ಣಯಗಳು ಬೆಂಬಲಿಸುವು, ನಿರ್ಣಯ ಒಂದು ಅಥವಾ ಎರಡು ಯಾವುದನ್ನು ಬೆಂಬಲಿಸುವುದಿಲ್ಲ. ಇದು ಸರಿಯಾದಂಥ ಆಯ್ಕೆ. ಆಯ್ಕೆ ನಾಲ್ಕು ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು ತೊಂಬತ್ತಾರನೆಯ ಪ್ರಶ್ನೆ, ನಲವತ್ತು ವಿದ್ಯಾರ್ಥಿಗಳ ಒಂದು ತರಗತಿಯಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳು ಗಣಿತವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ, ಹದಿನೈದು ವಿದ್ಯಾರ್ಥಿಗಳು ಗಣಿತವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ, ಆದರೆ ಜೀವಶಾಸ್ತ್ರವನ್ನು ಆಯ್ಕೆ ಮಾಡಿಕೊಳ್ಳುವುದಿಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಗಣಿತ ಅಥವಾ ಜೀವಶಾಸ್ತ್ರ ಎರಡರಲ್ಲೂ ಒಂದನ್ನು ಅಥವಾ ಎರಡನ್ನೂ ಆಯ್ಕೆ ಮಾಡಿಕೊಂಡರೆ ಗಣಿತ ಮತ್ತು ಜೀವಶಾಸ್ತ್ರದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಮತ್ತು ಜೀವಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡಿರುವ ಆದರೆ ಗಣಿತವನ್ನು ಆಯ್ಕೆ ಮಾಡಿಕೊಂಡಿರದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಉತ್ತರ ಹದಿನೈದು ಆಗ್ತದೆ, ಆನ್ಸರ್ ಒಂದು. ನಾವು ಅಂದರೆ ಇದನ್ನು ಗಣಿತ ಆದ್ದರಿಂದ ಇದು ಉತ್ತರ ಮಾತ್ರ ನಾವು ಗಮನ ಕೊಡ್ತಾ ಇದ್ದೇವೆ. ಇದರ ವಿಶ್ಲೇಷಣೆ ಮಾಡಿದರೆ ನಮಗೆ ಸರಿಯಾದಂಥ ಅರ್ಥ ಆಗ್ತದೆ. ಮುಂದಿನ ಕೀ ಉತ್ತರ ಬಂದ ಮೇಲೆ ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ತೊಂಬತ್ತೇಳನೇ ಪ್ರಶ್ನೆ, ಏಳು ವರ್ಷಗಳ ಹಿಂದೆ ಮೀರಾಳ ವಯಸ್ಸು ಹೀನಾಳ ಈಗಿನ ವಯಸ್ಸಿಗೆ ಸಮವಾಗಿತ್ತು. ಇಲ್ಲಿಂದ ಮೀರಾಳ ವಯಸ್ಸಿನ ಹತ್ತು ವರ್ಷಗಳು ಮತ್ತು ಐದು ವರ್ಷಗಳ ಹಿಂದಿನ ಹೀನಾಳ ವಯಸ್ಸಿನ ಒಟ್ಟು ಮೊತ್ತವು ತೊಂಬತ್ನಾಲ್ಕು ವರ್ಷಗಳಾಗುತ್ತವೆ. ರೀನಾ ಹೀನಾಳಿಗಿಂತ ಆರು ವರ್ಷ ಚಿಕ್ಕವಳಾದರೆ ಹನ್ನೆರಡು ವರ್ಷಗಳ ಹಿಂದೆ ರೀನಾಳ ವಯಸ್ಸೆಷ್ಟು ಅನ್ನುವಂಥದ್ದು. ವಯಸ್ಸು ಇಪ್ಪತ್ತ್ಮೂರು ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು ತೊಂಬತ್ತೆಂಟನೇದು, ನೀಡಿರುವ ಬಾರ್ ರೇಖಾಚಿತ್ರವು ಎರಡು ಸಾವಿರದ ಹದಿನಾಲ್ಕು ಮತ್ತು ಹದಿನೈದರ ಅವಧಿಯಲ್ಲಿ ಒಂದು ಕಂಪನಿಯಿಂದ ರಫ್ತು ಮಾಡಲಾದ ವಿವಿಧ ಬಗೆಯ ವಾಹನಗಳ ಸಂಖ್ಯೆಯನ್ನು ಲಕ್ಷಗಳಲ್ಲಿ ತೋರಿಸ್ತದೆ. ಇಲ್ಲಿ ಒಂದು ಸ್ತಂಭ ಸಾಲುಗಳನ್ನು ಕೊಟ್ಟಿದ್ದಾರೆ, ಡೈ ಇದನ್ನು ನಾವು ನೋಡ್ಕೊಂಡು ನೋಡಬೇಕು. ಇಲ್ಲಿ ಏಳು ಒಂಬತ್ತು ಸರಿಯಾದಂಥ ಆಯ್ಕೆ ಆಗ್ತದೆ.
ಇನ್ನು ತೊಂಬತ್ತೊಂಬತ್ತನೇ ಪ್ರಶ್ನೆ, ಒಬ್ಬ ಮನುಷ್ಯ ಐದು ಗಂಟೆಗಳಲ್ಲಿ ಪ್ರವಾಹದ ಹರಿವಿನ ದಿಕ್ಕಿನಲ್ಲಿ ನಿಶ್ಚಿತ ದೂರವನ್ನು ಕ್ರಮಿಸುತ್ತಾನೆ. ಇಲ್ಲಿ ನೆನ್ಪಿಟ್ಕೊಳ್ಳಿ, ಹರಿವಿನ ದಿಕ್ಕಿನಲ್ಲಿ, ಮತ್ತು ಅದೇ ಸ್ಥಳಕ್ಕೆ ಎಂಟು ಗಂಟೆಗಳಲ್ಲಿ ಹಿಂದಿರುಗುತ್ತಾನೆ. ಪ್ರವಾಹದ ವೇಗದ ವೇಗವು ಗಂಟೆಗೆ ನಾಲ್ಕು ಕಿಲೋಮೀಟರ್ ಆಗಿದ್ದರೆ ಆಗ ನಿಂತಿರುವ ನೀರಿನಲ್ಲಿ ಮನುಷ್ಯನ ವೇಗವೆಷ್ಟು ಅಂತ ಕೇಳಿದ್ದಾರೆ. ಹತ್ತೊಂಬತ್ತು ಪಾಯಿಂಟ್ ಐದು ಕಿಲೋಮೀಟರ್ ಗಂಟೆ ಆಗ್ತದೆ. ಇನ್ನು ಕೊನೆಯ ಪ್ರಶ್ನೆ ನೋಡಿ, ನಿರೂಪಣೆಗಳನ್ನು ನಿಖರವಾಗಿ ಸರಿಪಡಿಸುವಂಥ ರೀತಿಯಲ್ಲಿ ನೀಡಿರುವ ನಿರೂಪಣೆಯನ್ನು ಪರಿಪೂರ್ಣಗೊಳಿಸುವ ಸಲುವಾಗಿ ಅನುಕ್ರಮವಾಗಿ ಎಡದಿಂದ ಬಲಕ್ಕೆ ಅದೇ ಕ್ರಮದಲ್ಲಿ ಖಾಲಿ ಜಾಗದಲ್ಲಿ ಈ ಕೆಳಕಂಡ ಯಾವ ಸಂಕೇತಗಳನ್ನು ಸೇರಿಸಬೇಕು ಅಂತ ಇದೆ. ಇಲ್ಲಿ ಸರಿಯಾದಂಥದ್ದು ಭಾಗಿಸು ಪ್ಲಸ್ ಗುಣಿಸು ಗುಣಿಸು ಆಗ್ತದೆ, ಅಂದರೆ ಮೂರು ಸರಿಯಾದಂಥ ಆಯ್ಕೆ ಆಗ್ತದೆ. ಸ್ನೇಹಿತರೆ, ನಮ್ಮ ಚಾನಲ್ ಮೂಲಕ ನಾವು ಎರಡು ಭಾಗಗಳನ್ನಾಗಿ ನಾವು ಇದರ ಜಿ ಕೆ ಪೇಪರ್ನನ್ನು ನಾವು ವರ್ಗ ಮಾಡಿಕೊಂಡು ಮಾಡಿದ್ದೇವೆ. ಆದಷ್ಟು ಸರಿಯಾದಂಥ ಉತ್ತರವನ್ನು ನಾವು ಕೊಡುವ ಪ್ರಯತ್ನವನ್ನು ಮಾಡಿದ್ದೇವೆ. ಮುಂದೆ ಸಂಭವನೀಯ ಉತ್ತರ ಈಗ ಕೊಟ್ಟಿದ್ದೇವೆ. ಕೀ ಉತ್ತರಗಳು ಪ್ರಾಧಿಕಾರದಿಂದ ಬಂದ ನಂತರ ನಾವು ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡುವ ಅನ್ನುತ್ತಾ ಎಲ್ಲರಿಗೂ ಪರೀಕ್ಷೆಯನ್ನು ಬರೆದಿರುವಂಥ ಎಲ್ಲ ಅಭ್ಯರ್ಥಿಗಳು ಶುಭವಾಗಲಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ಚಾನಲನ್ನು ವೀಕ್ಷಿಸ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಮಾಹಿತಿ, ನಿಮ್ಮ ಸಲಹೆ ಸೂಚನೆ ಕೂಡ ಬಹಳ ಮುಖ್ಯ ಆಗ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ.